ಆತ್ಮೀಯ ವೀಕ್ಷಕರಿಗೆ ಎಲ್ಲ ನಮಸ್ಕಾರ. ನೋಡ್ರಪ್ಪ, ನಂಬರ್ ಒನ್ ಚಾನಲ್ದಿಂದ ಕಾಕ ಎಲ್ಲಿ ಗುಡ್ದಾಗ ನಿಂತಾನೋ, ಎಲ್ಲಿ ಆನೆ ಕಟ್ಟ ಮೇಲೆ ನಿಂತಾನೋ, ಜಗತ್ತಿನ ಒಂದು ರಮಣೀಯ ಸುಂದರತಾ ತೋರ್ಸಕ ಬಂದಾನ. ಯಾಕೆ ಬಂದಾನ ಕಾಕ ಈ ಗುಡ್ದಾಗ ಅಂದ್ರೆ ನೀವು ಅದಕ್ಕೊಂದು ವಿಶೇಷ ಐತಿ. ಈ ವಿಶೇಷ ಸುದ್ದಿ ನಿಮಗೆ ಹೇಳಾಕ ಬಂದನ. ಉತ್ತರ ಕರ್ನಾಟಕದವ್ರು ಇನ್ನು ಚಜಕ ಮಾಡಿ ಇನ್ನು ಹಬ್ಬದ ವಾತಾವರಣ ಮಾಡ್ಬೇಕ. ಯಾಕೆ ಹಬ್ಬ ಆಚರಣೆ ಮಾಡ್ಬೇಕು ಹೇಳ್ರಿ? karnataka ರಾಜ್ಯದ ಬೆಳಗಾವಿ ಜಿಲ್ಲೆಯ ಮಂತ್ರಿ, ಅರಣ್ಯ ಮಂತ್ರಿ, ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆಯ ಮಂತ್ರಿ, ಗಂಡ ಮಗ ಮಂತ್ರಿ, ಇನ್ನು ಉತ್ತರ ಕರ್ನಾಟಕ ಪ್ರತ್ಯೇಕ ಆಗಬೇಕು. ಉತ್ತರ ಕರ್ನಾಟಕ ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ಪ್ರತ್ಯೇಕ ಆಗತೈತಿ. ಅದನ್ನು ಮೋದಿ ಸಾಹೇಬರು ಹೇಳ್ಯಾರ. ಇಪ್ಪತ್ನಾಲ್ಕು ನಂತರ ಭಾರತದಾಗ ಐವತ್ತು ರಾಜ್ಯ ಆಕಾವು, ಐವತ್ತು ರಾಜ್ಯದಾಗ ಉತ್ತರ ಕರ್ನಾಟಕ ಪ್ರತ್ಯೇಕ ಆಗು. ಅದನ್ನು ಉಮೇಶ್ ಕತ್ತಿ ಸಾಹೇಬ್ರ ಮೊನ್ನೆ ಹೇಳ್ಯಾರ. ಬಹಳ ಖುಷಿ ಇರುದಲ್ರಿ ಈಗ ಎಲ್ಲರೂ. ನಾವು ಹಬ್ಬದ ವಾತಾವರಣ ಮಾಡ್ಬೇಕು, ತಳಿರು ತೋರಣ ಕಟ್ಟಬೇಕು, ಸಜಕ ಮಾಡ್ಬೇಕು, ಹೋಳಿಗೆ ಮಾಡ್ಬೇಕು, ಎಲ್ಲರಿಗೂ ವಿಶೇಷ ಔತಣ ಮಾಡಿ ಭರ್ಜರಿ ಭೋಜನ ಮಾಡ್ಸೋಣಲ್ರಿ. ಇನ್ನು ಬೆಂಗಳೂರು ಸಹವಾಸ ಬ್ಯಾಡ್ರಿ. ಯಾಕೆ ಬೆಂಗಳೂರು ಸಹವಾಸ ಬ್ಯಾಡತ್ತಾರ ಉಮೇಶ್ ಕತ್ತಿ ಸಾಹೇಬ್ರು ನೋಡ್ರಿ, ಕೇಳ್ರಿ ಇದನ್ನ ವಿಶೇಷ. ಉತ್ತರ ಕರ್ನಾಟಕದ ಜನ ಬೆಂಗಳೂರಿಗೆ ಹೋದ ತಕ್ಷಣ ಟ್ರಾಫಿಕ್ ಜಾಂಬ, ಒಂದು ಸಿಗ್ನಲ್ ದಾಟಬೇಕಾರ ಎರಡೆರಡು ತಾಸ, ಎಲ್ಲೆಲ್ಲಿ ಆಫೀಸ್ ತಿರುಗಾಡ್ಬೇಕಾರ ಹತ್ತತ್ತು ಇಪ್ಪತ್ತು ಕಿಲೋಮೀಟರ್ಗೆ ಒಂದೊಂದು ಆಫೀಸ. ಯಾರು ಹೋಗವ್ರಿ? ದಿವ್ಸಕ್ಕೆ ಒಂದು ಐದೈದು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡ ನಮ್ಮ ಜನ ಅಲ್ಲಿ ಹೋಗಬಾರ್ದಂತೇಳಿ ಉತ್ತರ ಕರ್ನಾಟಕ ಪ್ರತ್ಯೇಕ ಆಗಬೇಕು. ಅದರ ಸಲುವಾಗಿ ಬಹಳ ವರ್ಷದಿಂದ ಕೂಗು ಎಬ್ಸ್ಯಾರ ಅವ್ರ ಉಮೇಶ್ ಕತ್ತಿ ಸಾಹೇಬ್ರ. ಆದ್ರ ಉತ್ತರ ಕರ್ನಾಟಕದ ಪ್ರತ್ಯೇಕ ಆದ ತಕ್ಷಣ ಅದರ ಮುಖ್ಯಮಂತ್ರಿ ಮಾತ್ರ ನಂಬರ್ ಒನ್ ಚಾನಲ್ ನಾಗಾವ. ಹೌದಲ್ರಿ? ಆಗಂತಿರೋ ಬ್ಯಾಡ್ರಪ್ಪ. ನೋಡ್ರಿ, ಮತ್ತೆ ನೀವೆಲ್ಲರೇ ನಾನು ಎಮ್ ಎಲ್ ಎ ಮಾಡಿ ಉತ್ತರ ಕರ್ನಾಟಕದ ಮೊಟ್ಟ ಮೊದಲ ಮುಖ್ಯಮಂತ್ರಿ ನನ್ನ ಮಾಡ್ರಿ ಅಂದ್ರ ನೋಡ್ರಿ ಉತ್ತರ ಕರ್ನಾಟಕ ಹೆಂಗ ಮಾಡ್ತಾನೆ. ಇಂಗ್ಲೆಂಡ್ ಅಮೇರಿಕಾದವ್ರು ಇಲ್ಲಿ ಓಡಿ ಬರ್ಬೇಕು, ಹಂಗ ಮಾಡ್ತಾನೆ. ನೀವು ಒಪ್ಪಿಗೆ ಕೊಡ್ತೀರಿ? ಏನು ಒಪ್ಪಿಗೆ ಕೊಡೋದು ಬಿಡೋದು ನಿಮಗೆ ವಿಷಯ. ಆದ್ರೆ ಈಗ ಏನು ಹೊಸ ವಿಷಯ ಪ್ರಸ್ತಾಪ ಮಾಡಕ್ಕೆ ಬಂದನಂದ್ರ ಉಮೇಶ್ ಕತ್ತಿ ಸಾಹೇಬರು ಏನು ಮಾಡ್ಯಾರಂದ್ರ ಅದನ್ನು ಹೇಳ್ಬೇಕಿರಲ್ಲ. ಹೈಕೋರ್ಟ್ ನಮಗೆ ಸಮೀಪ, ಇನ್ನು ಸಮೀಪದಾಗ ಗ್ರಾಹಕರ ಆಯೋಗ ತಗೊಂಬಂದ್ರ ಎರಡುನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಇನ್ನು ಮೈಸೂರ್ಗೆ ಬೃಂದಾವನ ನೋಡೋಕ್ಕಿಂತಲೂ ಇನ್ನು ನಾವು ಇನ್ನು ಹಿಡಕಲ್ ಡ್ಯಾಮ್ದಾಗ ಬೃಂದಾವನ ನೋಡೋದು, ಒಂಬತ್ತು ರಿಸಾರ್ಟ್ ಆಗು, ಬೋಟ್ ಸಿಸ್ಟಮ್ ಆಗು, ವಾಟರ್ ಫ್ಲೋ ಆಗು, ಪ್ರತಿಯೊಂದು ಪ್ರಾಣಿ ಸಂಗ್ರಹಾಲಯ ಸಹಿತ satish jarkiholi ಇಲ್ಲಿ ಭೂತರಾಮಟ್ಟಿಗೆ ತಗೊಂಬಂದ್ರು. ಮೈಸೂರು ಜೂ ಬಿಟ್ರೆ ಇನ್ನು ಭೂತರಾಮಟ್ಟಿ ನೋಡ್ರಿ ಇಚ್ಛಾಶಕ್ತಿ ಹೆಂಗೈತಿ. ramesh jarkiholi ಅವರು ಪ್ರಯತ್ನ ಪಟ್ಟಿದ್ರು ಇದ್ರ ಸಲುವಾಗಿ, ಅನೇಕ ಅಭಿವೃದ್ಧಿ ಕಾರ್ಯಕ್ರಮ ಮಾಡುವ ಸಲುವಾಗಿ ಪ್ರಯತ್ನ ಪಟ್ಟರು. ಅದರಾಗ ಮುಂಚೂಣಿಯಲ್ಲಿ ಪ್ರತ್ಯೇಕ ಕೂಗು ಎಬ್ಬಿಸಿದವರು ಮಾತ್ರ ಉಮೇಶ್ ಕತ್ತಿ ಸಾಹೇಬ್ರ. ಅವ್ರಿಗೆ ಒಂದು ಸ್ಪೆಷಲ್ ಲೈಕ್ ಕೊಡಬೇಕು.
ಯಾಕೆ ಕೊಡ್ಬೇಕಂತ ಹೇಳ್ತಾನೆ. ನಮ್ಮ ಸಂಪನ್ಮೂಲ ಅವ್ರು ತಗೊಳಕತ್ತಾರ ದಕ್ಷಿಣ ಕರ್ನಾಟಕದವ್ರು. ನಮ್ಮ ಇಪ್ಪತ್ತೈದು ಜಿಲ್ಲಾ ಉತ್ತರ ಕರ್ನಾಟಕದಾಗ ಪ್ರತ್ಯೇಕ ಆತಂದ್ರ ಈಗಾಗಲೇ ನಮ್ಮದ ಸುವರ್ಣಸೌಧ ರೆಡಿ ಐತಿ. ಅಲ್ಲಿ ನಾವು ಕಾರ್ಯಚಟುವಟಿಕೆ ಮಾಡೋಣ. ನಮ್ಮದೇ ಆದಂಥ ಎಪ್ಪತ್ತರಿಂದ ಎಂಬತ್ತು ಶಾಸಕರದ ಸಣ್ಣ ರಾಜ್ಯ ಆತಂದ್ರ ನಮ್ಮ ಸಂಪನ್ಮೂಲ ಟ್ಯಾಕ್ಸ್ ಎಲ್ಲ ಇಲ್ಲೇ ಬರ್ತೈತಲ್ರಿ. ಅನೇಕ ಕಾರ್ಖಾನೆಗಳು ಬರ್ತಾವ. ಸ್ವಂತ ಮುಖ್ಯಮಂತ್ರಿ ನಾ ಅಂತೂ ಆಗತನ, ನೀವು ಹೇಳ್ದಂಗೆ ಕೇಳ್ತಾನ, ನೀವು ಏನು ಹೇಳ್ತೀರಿ ಅದನ್ನ ಮಾಡಿ ತೋರಿಸ್ತಾನ. ಗಂಗಾ ಜಲ ತೊಗೊಂಬ ಅಂದ್ರೆ ತೊಗೊಂಬರ್ತಾನೆ. ಇನ್ನು ನೀವು ನನಗೆ ಮುಖ್ಯಮಂತ್ರಿ ಮಾಡ್ತೀರೋ, ಉಮೇಶ್ ಕತ್ತಿಗೆ ಮಾಡ್ತೀರೋ, satish jarkiholi ಗೆ ಮಾಡ್ತೀರೋ, ಅದು ನಿಮಗೆ ಬಿಟ್ಟ ವಿಷಯ. ಯಾರೋ ಮುಖ್ಯಮಂತ್ರಿ ಆಗಲ್ರಿ, ನಾರೇ ಆಗಲಿ, ಉಮೇಶ್ ಕತ್ತಿಯರೇ ಆಗಲಿ, ಇಲ್ಲಿಗೆ satish jarkiholi ಆಗಲಿ, ಆದ್ರೆ ಉತ್ತರ ಕರ್ನಾಟಕ ಪ್ರತ್ಯೇಕ ಮೊದಲು ಆಗ್ಬೇಕಲ್ಲ. ಏನ ಕೂಗು ಎಬಸ್ಬೇಕು. ಮಾಹಿತಿ ಹಕ್ಕು ಹೋರಾಟಗಾರ ಎಟ್ಟೆಟ್ಟು ಮಂದಿರಪ್ಪ ಉತ್ತರ ಕರ್ನಾಟಕದವ್ರು. ಗುಲ್ಬರ್ಗ ಬಿಜಾಪುರದಿಂದ ಗುಡುಗು ಎಬ್ಸವ್ರು, ಮೂಡಲ್ಗಿ ಅವ್ರು ಗುಡುಗು ಎಬ್ಸವ್ರು. ಇನ್ನು ಉತ್ತರ ಕರ್ನಾಟಕ ಸಲುವಾಗಿ ಎಟ್ಟು ಹೋರಾಟ ಮಾಡ್ಯಾರಿ ನೀವು. ಆ ಹೋರಾಟದ ಪ್ರತಿರೂಪ ತಗೊಂಡು ಇನ್ನು ಹೊಸ ಬಾವುಟ, ನಮ್ಮದೇ ರಾಜ್ಯ, ಪ್ರತ್ಯೇಕ ಕೂಗನ್ನು ಎಬಿಸ್ರ ಮಾತ್ರ ಉಮೇಶ್ ಕತ್ತಿಗೆ ನಾವು ಕೈ ಬಲಪಡಿಸಿದಂಗೆ ಆಕೈತಿ. ಹೆಂಗಂತೀರಿ ಎಲ್ಲರೂ? ಇಪ್ಪತ್ತೈದು ಜಿಲ್ಲಾದವ್ರು ನಾವು ಏನಾರ ಒಂದು ಸಣ್ಣ ಪುಟ್ಟ ಕೆಲಸ ಸಲುವಾಗಿ ಬೆಂಗಳೂರಿಗೆ ಹೋಗ್ಬೇಕು, ವಿಧಾನಸೌಧದಾಗ ನಿಂದಿರ್ಬೇಕು, ಬೆಳಗಿಂದ ಸಂಜೆ ತನಕ ಅಡ್ಡಾಡ್ಬೇಕು. ಆದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡ ನಾವು ದಿಕ್ಕ ದಿವಾಳಿ ಆಗಿ ಕೆಲಸ ಇಲ್ದ ವಾಪಸ್ ಬರೋದ. ಅದರ ಸಲುವಾಗಿ ಐದುನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಇಲ್ಲಿ ಸುವರ್ಣಸೌಧ ಕಟ್ಟಿದ್ದ ಉಪಯೋಗ ಐತಿಲ್ರಿ ಅದಕ್ಕೆ. ಇನ್ನು ಅದನ್ನು ಉಪಯೋಗ ಮಾಡ್ಬೇಕಾರ ಅರಣ್ಯ ಮಂತ್ರಿ ಉಮೇಶ್ ಕತ್ತಿ, ಗಂಡ ಮಗ ಉಮೇಶ್ ಕತ್ತಿ ಮಾತ್ರ ಅವ ಅವ ಇಷ್ಟು ಕೆಟ್ಟ ಗುಡಿಗ್ಯಾನ. ಅದರ ಸಲುವಾಗಿ ಉತ್ತರ ಕರ್ನಾಟಕದಿಂದ ತೊಂಬತ್ತಾರು ಶಾಸಕರ, ಹನ್ನೆರಡು ಸಂಸತ್ ಸದಸ್ಯರ ಎಲ್ಲರೂ ಉಮೇಶ್ ಕತ್ತಿ ನೀನು ಹೊತ್ಕೊಂಡು ತಿರುಗಾಡ್ಬೇಕು. ಉಮೇಶ್ ಕತ್ತಿ ಮಾಡಿದ ಸಾಧನೆ ನಿಜಕ್ಕೆ ಮೆಚ್ಚಬೇಕು. ಎರಡ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಬೃಂದಾವನ ಗಾರ್ಡನ್ ಆಗೋದು, ಫೌಂಟೇನ್ ಆಗೋದು, ನೀರು ಬೀಳೋ ಸಂಘ ಆಗೋದು, ಪ್ರವಾಸೋದ್ಯಮ ಇಲಾಖೆ ಬರೋದು, ಅರಣ್ಯ ಇಲಾಖೆ ರಿಸಾರ್ಟ್ಗಳಾಗು, ಸೀರಿಕಲ್ಚರ್, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್ ಎಲ್ಲ ಬರೋದು. ಇವೆಲ್ಲ ಅನುದಾನದಿಂದ ಎರಡುನೂರು ಕೋಟಿ ರೂಪಾಯಿ ಬಸವರಾಜ ಬೊಮ್ಮಾಯಿ ಹತ್ರ ಜಗಳಾಡಿ ಪಟ್ಟ ಬಿದ್ದ ದುಡ್ಡು ತಂದಾರ. ಕಾಮಗಾರಿಯನ್ನು ಚಾಲೂ ಆಗೈತಿ. ನೀಲನಕ್ಷೆ ತಯಾರು ಮಾಡ್ಯಾರ ನಮ್ಮ ಇಂಜಿನಿಯರ್ಗಳ. ಉತ್ತರ ಕರ್ನಾಟಕದಾಗ ಈ ಎರಡನೇ ವಿಶ್ವೇಶ್ವರಯ್ಯೂ ಅದಾರ. ಅವರೆಲ್ಲರೂ ಕೂಡಿ ಉಮೇಶ ಕತ್ತಿಗೆ ಒಂದು ಶಕ್ತಿ ತುಂಬಿರ ನಮ್ಮದು ಪ್ರತ್ಯೇಕ ಆಗಬೇಕಲ್ರಿ. ಪ್ರತ್ಯೇಕ ಆಗ್ಬೇಕನ್ನೋರು ಇಪ್ಪತ್ತೈದು ಜ ಜಿಲ್ಲಾದವ್ರು ಎಲ್ಲರೂ ಕೂಡ್ಕೊಂಡು ಸುವರ್ಣಸೌಧ ಮೆರಗ ಬರ್ಬೇಕು. ಸುವರ್ಣಸೌಧ ಕಟ್ಟಿದ ಭೂತ ಬಂಗಲೆ ಆಗಬಾರ್ದು. ಇದರ ಸಲುವಾಗಿ ಅನೇಕ ಹೋರಾಟಗಾರರು, ಅನೇಕ ರೈತ ಮುಖಂಡರು ಪ್ರತಿಯೊಂದು ಜಾಥಾ ತಗೊಂಡು ಬೆಂಗಳೂರಿಗೆ ಹೋಗೋದು ತಪ್ಪಬೇಕು. ನಾವು ಸುವರ್ಣಸೌಧದಾಗ ನಮ್ಮ ಇತ್ಯರ್ಥ ಮಾಡೋಣ ನಮ್ಮ ಪ್ರಕರಣಗಳನ್ನ. ಅಲ್ಲೇ ನಮ್ಮ ಮುಖ್ಯಮಂತ್ರಿ ಇರ್ತಾನೆ, ಅಲ್ಲೇ ನಮ್ಮ ಕ್ಯಾಬಿನೆಟ್ ಮಂತ್ರಿ ಇರ್ತಾನೆ, ಅಲ್ಲೇ ನಮ್ಮ ಶಾಸಕ ಇರ್ತಾನೆ. ಬೆಳಿಗ್ಗೆ ಹೋಗಿ ಸಂಜೆ ವಾಪಸ್ ತಮ್ಮ ಕೆಲಸ ಮುಗಿಸ್ಕೊಂಡು ವಾಪಸ್ ಬರೋ ಸಲುವಾಗಿ ಇದನ್ನೆಲ್ಲ ಪ್ರಯತ್ನ ಮಾಡೋ ಸಲುವಾಗಿ ನಿಮಗೆ ಹೇಳಾಕತ್ತನ್ನ, ನನಗೆ ಮುಖ್ಯಮಂತ್ರಿ ಮಾಡ್ರೆ ಮಾತ್ರ ತೊಂಬತ್ತಾರು ಶಾಸಕರ ಬೆಂಬಲ ಕೊಟ್ರೆ ಅದ್ರಾಗ ನಾವೊಬ್ಬ ತೊಂಬತ್ತೈದು ಶಾಸಕರ ಹನ್ನೆರಡು ಎಂ ಪಿಗಳ ನನಗೆ ಮುಖ್ಯಮಂತ್ರಿ ಮಾಡ್ತಾನಂತೇಳಿ ನೀವೇನಾದರೂ ವಾಗ್ದಾನ ಮಾಡ್ರ ಇದು ಸಿಂಗಾಪುರ ಅಲ್ಲ, ಇದನ್ನ ಮಲೇಷಿಯಾ, ಇಂಡೋನೇಷ್ಯಾ, ನೆದರ್ಲ್ಯಾಂಡ, ಯುರೋಪ, ಅಮೆರಿಕದವ್ರು ನೋಡಾಕ ಬರ್ಬೇಕು.
ಉಮೇಶ್ ಕತ್ತಿ ಮಾಡ್ತಿರೋ, ನನ್ನ ಮಾಡ್ತಿರೋ, satish jarkiholi ನ ಮಾಡ್ತಿರೋ, ಯಾರನ್ನ ಮಾಡ್ತೀರಪ್ಪ ನೀವು? ನನ್ನ ಲಕ್ಷಾಂತರ ಅಭಿಮಾನಿಗಳು, ಕೋಟ್ಯಾಂತರ ಫಾರಿನ್ ವೀಕ್ಷಕರ್ಗಾರ ಪ್ರತಿಯೊಂದು ವಿಡಿಯೋಗಳನ್ನ ನೀವು ನೋಡ್ತೀರಿ, ನನಗಿಷ್ಟು ಬೆಂಬಲ ಕೊಟ್ಟಿರಿ. ಇವತ್ತು ರಮಣೀಯ ಸ್ಥಳದಾಗ ಇದೇ ಜಾಗದಾಗ ಬೃಂದಾವನ ಗಾರ್ಡನ್ ಆಗೋದು, ಇನ್ನು ಇದೇ ಜಾಗದಾಗ ಬೋಟ್ಗಳು ಬರುವು. ಈ ಬೋಟ್ಗಳದಿಂದ ಪ್ರವಾಸೋದ್ಯಮ ಇಲಾಖೆದಿಂದ ಲಕ್ಷಾಂತರ ರೂಪಾಯಿ ಇವತ್ತು ನಿರುದ್ಯೋಗಿ ಹುಡುಗರ ಅದನ್ನು ಉದ್ಯೋಗ ಪಡ್ಕೋತಾರ. ಬೋಟ್ಗಳು ಪ್ರಾರಂಭ ಆಕಾವ, ಬೋಟ್ದಿಂದ ಉತ್ಪನ್ನ ತಯಾರಾಕೈತಿ, ರಿಸಾರ್ಟ್ ಹೋಟೆಲ್ಗಳು ತಯಾರಾಕಾವ, ಬಫೆ ಸಿಸ್ಟಮ್ ಊಟದ ವ್ಯವಸ್ಥೆ ಆಕೈತಿ. ಎಲ್ಲ ನಿರುದ್ಯೋಗಿ ಯುವಕರಿಗೆ ಒಂದು ಉದ್ಯೋಗಾವಕಾಶ ಕೊಡುವಂತ ಒಂದು ಇಚ್ಛಾಶಕ್ತಿ ಇಳುವಂತ ಉತ್ತರ ಕರ್ನಾಟಕದ ಮಹಾನಾಯಕ ಅಂದ್ರೆ ಉಮೇಶ್ ಕತ್ತಿ. ಉಮೇಶ್ ಕತ್ತಿ ಗಂಡ ಮಗ ಅಂತೀರೋ ಇಲ್ಲೋ? ಅವ್ ಗಂಡ ಮಗ ಅಂದ್ರ ಅವಂಗೊಂದು ಸ್ಪೆಷಲ್ ಲೈಕ್ ಮಾಡ್ರಿ. satish jarkiholi ಬೆನ ಬೆನ್ನದಾರ, ramesh jarkiholi ನೂ ಬೆನ ಬೆನ್ನ ಬರ್ತಾರೆ. ತೊಂಬತ್ತಾರು ಶಾಸಕರು ಎಲ್ಲರೂ ಕೂಡಿ ಇವತ್ತು ಎಷ್ಟು ಪ್ರವಾಸೋದ್ಯಮ ಇಲಾಖೆ ಅದಾವ್ರಿ. ಸೊಗಲ ಕ್ಷೇತ್ರ ಬರ್ತೈತಿ, ಯಲ್ಲಮ್ಮ ದೇವಸ್ಥಾನ ಬರ್ತೈತಿ, ಫಾಲ್ಸ್ ಮಹಾಲಿಂಗೇಶ್ವರ ಗುಡಿ ಬರ್ತೈತಿ, ಹಿಡ್ಕಲ್ ಡ್ಯಾಮ್ ಬರ್ತೈತಿ, ಮುಳುಗಡೆ ಪ್ರದೇಶ ಅಂತ ರಮಣೀಯ ಸ್ಥಳ ನೋಡ್ರಿ. ಇಲ್ಲಿಂದ ಸಮೀಪ ನಮಗ ಬಿಜಾಪುರ ಗೋಳಗುಮ್ಮಟ ನೋಡಕ್ಕೆ ಸಿಗ್ತೈತಿ, ಗುಲ್ಬರ್ಗ ಖಾಜಾ ಬಂದೇನವ ದರ್ಗಾ ನೀವು ನೋಡಬಹುದು, ಹಂಪಿ ಐಹೊಳೆ ಬದಾಮಿ ಪಟ್ಟದಕಲ್ಲು ಎಲ್ಲ ಬೆಳಿಗ್ಗೆ ಹೋಗಿ ಸಾಯಂಕಾಲ ಬಸ್ಸಿನ ವ್ಯವಸ್ಥೆ ಇಟ್ಟರೆ ಎಲ್ಲ ರಮಣೀಯ ಸ್ಥಳಗಳನ್ನು ನೋಡಲಿಕ್ಕೆ ಇಲ್ಲಿ ಸಾವಿರಾರು ಕೋಟಿ ನಮ್ಮ ಅನುದಾನವನ್ನು ಅವರು ದಕ್ಷಿಣ karnataka ಕಳಿಸಿದು ಬಿಟ್ಟು ನಮ್ಮ ಸಂಪನ್ಮೂಲ ಕ್ರೋಢೀಕರಣ ಮಾಡಿಕೊಂಡು ಇವತ್ತು ಈ ತೀರ್ಮಾನ ನೀವು ತಗೊಂಡ್ರ ಕ್ಯಾಬಿನೆಟ್ದಾಗ ತೊಂಬತ್ತಾರು ಶಾಸಕರ ನಿಮಗೆ ಶಕ್ತಿ ಪ್ರದರ್ಶನ ಮಾಡೋದಿತ್ತು. ನೀವು ಮಾರಾಟವಾಗದ ಶಾಸಕರಿದ್ರ ಸರ್ಕಾರಗಳು ಬೆಳೆಸ್ತೀರಿ, ಸರ್ಕಾರಗಳು ತರ್ತೀರಿ. ಆದ್ರೆ ಉತ್ತರ ಕರ್ನಾಟಕದ ಮಲ್ತಾಯಿ ಧೋರಣೆ ಬಗ್ಗೆ ನೀವು ಎಂದಾದರೂ ಚಕಾರೆತ್ತೀರಿ? ಯಾ ಶಾಸಕ ಚಕಾರ ಎತ್ತತಾನ ಅವಂಗ ಬಂದ ಒತ್ತಡ ಮತ್ತು ಪ್ರಭಾವ ತಂದ ಅವನ ಕೆಲಸದಾಗ ಅಡೆತಡೆ ಮಾಡ್ತೀರಿ, ಅನುದಾನ ಕೊರತೆ ಮಾಡ್ತೀರಿ, ಅನುದಾನ ಕಡಿತ ಮಾಡ್ತೀರಿ, ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಅವಂಗ ವಿರೋಧ ಮಾಡ್ತೀರಿ. ಇವನ್ನೆಲ್ಲ ಬಿಟ್ಟು ನೀವು ತೊಂಬತ್ತಾರು ಶಾಸಕರ ಪಕ್ಷ ಭೇದ ಮರ್ತ್ರಿ, ಜೆ ಡಿ ಎಸ್ ಬಿಡ್ರಿ, ಕಾಂಗ್ರೆಸ್ ಬಿಡ್ರಿ, ಆಮ್ ಆದ್ಮಿ ಬಿಡ್ರಿ, ಕೆ ಆರ್ ಎಸ್ ಬಿಡ್ರಿ, ಬಿ ಜೆ ಪಿ ಬಿಡ್ರಿ, ಎಲ್ಲರೂ ನೀವು ಒಂದಾಗಿ ಒಂದೇ ವೇದಿಕೆ ಮೇಲೆ ನೀವು ಉತ್ತರ ಕರ್ನಾಟಕ ಪ್ರತ್ಯೇಕ ಆಗೋ ಸಲುವಾಗಿ ಇದೇ ನಂಬರ್ ಒನ್ ಚಾನಲ್ ಮೊಟ್ಟ ಮೊದಲ ಬಾರಿಗೆ ಕೂಗೆಬ್ಸೈತಿ. ಇದನ್ನು ಮುಖ್ಯಮಂತ್ರಿ ನಾನೂ ಆಕಾಂಕ್ಷಿ ಅದನ್ನೇ, ನಾನು ಮುಖ್ಯಮಂತ್ರಿ ಆಗಾವ ನೋಡ್ರಪ್ಪ. ಇದಕ್ಕೆ ನಿಮ್ಮದೇನು ಅಭಿಪ್ರಾಯ ಹೇಳ್ತೀರಿ? ನಿಮ್ಮ ಅಭಿಪ್ರಾಯ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಇದು ಒಂದು ಐದು ನಿಮಿಷದ ವಿಡಿಯೋ, ಬಹಳ ಕೂಲಂಕುಷವಾಗಿ ಕುತೂಹಲಕರವಾಗಿ ರೋಮಾಂಚನಕಾರಿ ಐತಿ. ಭಾಳ ಚಂದ ಸಮಾಧಾನದಿಂದ ನೋಡ್ರಿ. ಇದನ್ನು ಎಲ್ಲರಿಗೂ ತಿಳಿಸ್ರಿ. ಯಾಕಂದ್ರೆ ಧಾರವಾಡದ ಪೇಡೆ, ಕರ್ದಂಟ gokak, ಕುಂದಾನಗರಿ ಬೆಳಗಾವಿ, ಈ ಮೂರೂ ಮಹತ್ವವಾದ ಒಂದು ಅನೇಕ ರೀತಿಯ ನಮ್ಮ ಸಿಹಿ ಪದಾರ್ಥಗಳನ್ನ ತಯಾರು ಮಾಡುವಂಥ ಖಾರಬ್ಯಾಳಿ ನಮ್ಮದು ನೋಡ್ರಿ. ಉತ್ತರ ಕರ್ನಾಟಕದ ಶೈಲಿಯ ಪ್ರತಿಯೊಂದು ಚಟ್ನಿಗಳು ನೋಡ್ರಿ, ಯಾವ ರೀತಿ ನಮ್ಮ ಪದಾರ್ಥಗಳನ್ನ ತಯಾರು ಮಾಡ್ತಾರ. ನಮ್ಮ ಪ್ರತಿಯೊಂದು ಸೊಬಗನ್ನು ನೋಡ್ರಿ, ನಮ್ಮ ಸಾಂಸ್ಕೃತಿಕ ನೋಡ್ರಿ, ನಮ್ಮ ಸ್ವಾಭಿಮಾನ ಕುಟುಂಬಗಳು ನೋಡ್ರಿ. ಉತ್ತರ ಕರ್ನಾಟಕಕ್ಕೆ ಯಾವಾಗೋ ಹೃದಯವಂತರ ಜನ ಅದಾರ. ಈ ಹೃದಯವಂತರ ಜನರ ಸಲುವಾಗಿ ಈ ವಿಡಿಯೋ ಮಾಡಕ್ಕೆ ಬಂದೀನಿ. ತೊಂಬತ್ತಾರು ಶಾಸಕರ ಹನ್ನೆರಡು ಸಂಸತ್ ಸದಸ್ಯರ ಇದಕ್ಕೆ ಸಪೋರ್ಟ್ ಮಾಡ್ರ ಉಮೇಶ್ ಕತ್ತಿ ಮುಖ್ಯಮಂತ್ರಿ ಆಗೋದು ಖಚಿತ. ಮುಖ್ಯಮಂತ್ರಿ ಉಮೇಶ್ ಕತ್ತಿ ಮಾಡ್ತಿರೋ ಏನು ನನಗೂ ಅದ್ರಾಗ ಬಾಜು ಕುಣ್ಸ್ಕೋತಿರೋ, ಇನ್ನು ನಿಮಗೆ ಬಿಟ್ಟದ ವಿಷಯ. ಇನ್ನು ಮತ್ತೆ ಬೇರೆ ಸುದ್ದಿ ಹೋಗಿ ಬರಲಿಲ್ಲ ನೋಡ್ರಿ. ಇಷ್ಟೆಲ್ಲ ವಿವರ ಮಾಡಿ ಹೇಳೇನಿ. ಮಾಹಿತಿ ಹಾಕ ಹೋರಾಟಗಾರ ಎಷ್ಟು ಮಂದಿ ಎಲ್ಲರಿಗೂ ಎಚ್ಚರಗೊಳಿಸೇನಿ. ಅದ್ರಾಗ ಮಿಂಸಿ ಗಡಾದ ಹೇಳ್ತಾನೆ, ಅಲ್ಲಿ ಯಾಸಿನ ಜವಳಿ ಅದಾನೆ, ಮತ್ತೊಬ್ಬ ವಕೀಲ ರೋಜೇವಾಲ ಅದಾನೆ, ರೈತ ಮುಖಂಡರದಾರ ರಾಜ್ಯ ಮಟ್ಟದ ಉತ್ತರ ಕರ್ನಾಟಕದಾಗ ಅನೇಕ ಕಾರ್ಮಿಕ ಮುಖಂಡರದಾರ, ಅನೇಕ ಸಂಘ ಸಂಸ್ಥೆಗಳ ಮುಖಂಡರದಾರ. ಎಲ್ಲಾರು ನೀವು ಒಂದು ಸ್ವಲ್ಪ ಏನಾರ ದಂಗೆ ಆತಂದ್ರ ಹುಯ್ ಅಂತ ಹೇಳ್ತೀರಿ. ಇನ್ನು ಉತ್ತರ ಕರ್ನಾಟಕ ಸಲುವಾಗಿ ನಾವು ಶಾಂತ ರೀತಿಯಿಂದ ಚಳವಳಿ ಮಾಡಿ ನಮ್ಮದೇ ಆದಂಥ ಒಂದು ಪ್ರತ್ಯೇಕವಾದ ಸಣ್ಣ ರಾಜ್ಯ ಮಾಡ್ಕೊಂಡ್ಬಿಟ್ರೆ ಫಲವತ್ತಾದ ನಾವು ತೋಪನ್ಯಾಗ ಹೋಗುತ್ತೇವು ಅನ್ನುವುದೇ ಈ ನಂಬರ್ ಒನ್ ಚಾನಲ್ ಆಶಯ. ವೀಕ್ಷಕರೇ, ನೀವು ನೋಡ್ರಿ, ಈ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತೈತಿ ಅದು ಸಹಿತ ನನಗೆ ತಿಳಿಸ್ರಿ. ಮತ್ತೆಂಥ ವಿಡಿಯೋ ಮಾಡ್ಬೇಕೇನ ಅನ್ನೋದು ನನಗೆ ಪ್ರೋತ್ಸಾಹ ಕೊಡ್ರಿ. ನೀವು ಎಷ್ಟು ಶಕ್ತಿ ತುಂಬ್ತೀರಿ, ಎಷ್ಟು ನೀವು ಹುರುಪತ್ ಮಾಡ್ತೀರಿ, ನನಗೆ ವಿಡಿಯೋ ಮಾಡೋಕೆ ಶಕ್ತಿ ಬರ್ತೈತಿ. ಬರ್ಲ್ರಪ್ಪ, ಇದ ನೋಡ್ರಿ ನನ್ನ ನಂಬರ್ ಒನ್ ಚಾನಲ್. ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೊಮ್ಮೆ ನಮಸ್ಕಾರ.